ಯವ್ವ ಯವ್ವ, ನವಲ್ವ ಯವ್ವ.
ಏ, ಹಂಗ ನಗಬೇಡ ಕಮಲ, ನನಗೂ ಜಗ್ಗಿ ನಗಿ ಬರಾಕತ್ತೈತೆ. ಆದ್ರೂ ತಡ್ಕೊಂಡಿಲ್ಲ. ನಗಬೇಡ ಕಮಲ, <laughs> ನಗಬೇಡ.
ಯವ್ವ, ಆ ವರ ನೋಡ್ರಿ ಇಲ್ಲಿ ಎರಡು ಲಿಲ್ಲಿ ಪುಟ್ಟಗೆ ಹೋಗ್ರು ನೋಡಿ ಜಗ್ಗಿ ನಗಿ ಬರತೈತ್ರಿಪ್ಪ ನನಗೆ. ಓಯ್ ಬ್ರೋಕರ, ಓಯ್, ಹೇಳ್ತೀನಿ ಇಲ್ಲ ಅವಂಗ, ಅವ್ರಿಬ್ರಿಗೂ ಹೇಳ್ತೀನಿ ಇಲ್ಲ ನೀನು. ನನ್ನ ಮಕ್ಕಳನ್ನ, ನನ್ನ ಮುದ್ದು ಕಂದಮ್ಮಗಳನ್ನ ನೋಡಿ ಹಲ್ಕಿ ಸಿಕ್ಕತ್ತಾರ ಅವ್ರು. ಹಾಂ, ಇದೇನ ನೀನು ಕರ್ಕೊಂಬಂದಿದ್ದೆ? ಹಾಂ, ಇನ್ನು ಕಣ್ಣೆ ಹೆಂಗದಾವು ಎಂತದವ ನೋಡಿಲ್ಲ ನಾವು. ಇವ್ರಾಗಲೇ ನಮ್ಮ ಮಕ್ಕಳು ನೋಡಿ ಹಲ್ಕಿಸಿದು, ಆಟ ಆಡ್ಸೋದು ಏನದ ನಗಚಾಟಿಗೆ ಮಾಡ್ದಂಗೆ ಮಾಡಕತ್ತಾರ. ಸುಮ್ಮನೆ ನಿಂತಿಯಲ್ಲ ನೀನೇ.
ಅಲ್ರಿ, ನಾನಾರ ಏನ್ ಮಾಡ್ಲಿರಿಪ್ಪ? ಆ ಹುಡುಗರು ಗಿಡ್ಡಕ್ಕಿರೋದು ನೋಡಿ ಅವ್ರು ನಗಾಕತ್ತಾರ. ನಾನಾರ ಏನ್ ಮಾಡ್ಲಿರಿ? ಹೇಳೇ ಹೇಳಾಕತ್ತೆ ನಗಬಾಡ ನಗಬಾಡ ಅಂತೇಳಿ, ಆದ್ರೂ ಕೇಳವಲ್ರಿ ಅವ್ರು. ನಾನಾರ ಏನ್ ಮಾಡ್ಲಿ?
ಇಲ್ಲೋಡಿಲಿ.
ಅಂದಂಗೆ ಕೇಳ್ರಿಲೆ, ನೀವ ಅಂದ್ರಲ್ರಿ ತೆಳ್ಳಗ್ ಬೆಳ್ಳಗ್ ಉದ್ದಕ್ಕ ಬೇಕಂತೇಳಿ. ಮತ್ತೆ ಉದ್ದನ್ ಹುಡುಗ್ಯಾರಿದ್ರ ಹಿಂಗೆ ನಗತಾರ ನೋಡ್ರಿ, ಏನ್ ಮಾಡ್ಬೇಕು? ಹಾಂ, ತೀರಾ ಇವ್ರಂಗ ಲಿಲ್ಲಿ ಪುಟ್ಟಗತ್ತೆ ಗಿಡ್ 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 ಗಿಡ್ಡನು ಇದ್ರ ಯಾರು ಹೊಂದತಾವ್ರಿ ಜೋಡಿ. ಹಿಂಗಿದ್ರ ಮತ್ತೆ ಯಾರು ಒಪ್ಕೋದಿಲ್ಲ ನೋಡ್ರಿ. ಏನ್ ಮಾಡ್ತೀರಿ ಯವ್ವ ಬೇ?
ಹ್ಞೂ, ಹೇಳ.
ಮೊದಲು ಹುಡುಗ್ಯಾರನ್ನ ತೋರುಸನ ಬೇ. ಹುಡುಗ್ಯಾರ ನೋಡಿ ನಮ್ಮನ್ನ, ಅವ್ರಿಗೆ ಮನ್ಸಿಗೆ ಬಂದ್ರೆ ಏನ್ ಮಾಡ್ತೀವಿ? ಹೋದಿಲ್ಲ, ನಮಗೂ ಮನ್ಸಿಗೆ ಬಂದ್ರೆ ಏನ್ ಮಾಡ್ತೀವಿ? ಮದ್ವೆ ಮಾಡ್ಕೊಳಕ್ ಬರ್ತೈತಿ. ಇವೇನ ಅಪ್ಪ ಅಮ್ಮ ತಗೊಂಡ್ ನಾವೇನ್ ಮಾಡೋಣ? ಹೋದಿಲ್ಲ.
ಅದ ಅನ್ನಕತ್ತೆ ನಾನು. ಅಲ್ಲ, ಕನ್ನೆ ತೋರ್ಸಂದ್ರೆ ಇವ ಎರಡು ಗಂಟೆ ಅಂತಿ ಹಲ್ಲು ಕಿಸುವಂತ ನಿಂತಾವ ಇವು. ಹಾಂ, ಎಂಥ ಮೆಂಟಲ್ ಫ್ಯಾಮಿಲಿ ಮರ ಇದೆ.
ಇಲ್ಲಿ ನೋಡ್ರಿ.
ಹಾಂ, ಏನಪ್ಪ? ನೋಡಪ್ಪ, ಈಗ ನಿಮ್ಮ ಮನೆತನ ಬಂದ್ಬಿಟ್ಟು ಬಸ್ ಚಾರ್ಜ್ ಹಾಕೊಂಡು ಕನ್ನೆ ತೋರಿಸ್ಬಿಡು. ಎರಡು ಕನ್ನೆ ತೋರಿಸಿ ನೋಡ್ಕೊಂಡು ಹೋಗ್ತೇವೆ ನಾವು.
ನೋಡ್ರಿ, ಕ್ಷಮಿಸ್ಬಿಡ್ರಿ. ನಿಮಗ ಹೊಂದುವಂತ ನಿಮ್ಮ ಮಕ್ಳಿಗೆ ಹೊಂದುವಂಗ ನಮ್ಮ ಮಕ್ಳು ಇಲ್ಲ. ಕ್ಷಮಿಸ್ಬಿಡ್ರಿ. ನೀವು ಬೇರೆ ಎಲ್ಲರ ಕನ್ನೆ ನೋಡ್ಕೊಂಡು ಹೋಗ್ಬೋದು.
ಬೇರೆ ಕಡೆ ಕನ್ನೆ ಹೋಗ್ಬೇಕು ನೋಡಕ? ಏನದ ಹಂಗಂದ್ರೆ? ಕರ್ಸೋ ಮಟ್ಟ ಕರ್ಸಿ ಹಿಂಗ ಅವಮಾನ ಮಾಡ್ದ?
ಹಂಗಲ್ಲ ಅಲ್ರಿ, ಅವಮಾನ ಅಂತಲ್ಲ. ಸುಮ್ಮನೆ ಆಮೇಲೆ ಒಲ್ಲೆ ಅನ್ನೋದು ಅವಮಾನ ಆಕೈತಿ. ಈಗ ಮೊದ್ಲ ಸುಮ್ಮನೆ ಬ್ಯಾಡ ಅನ್ನೋದ ಬೇಷಿ. ಅದ್ರ ಸಂಬಂಧ ಹೇಳಾಕತ್ತೀನಿ, ಏನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಬೇರೆ ಕಡೆ ನಿಮ್ಮ ಮಕ್ಕಳಿಗೆ ಒಪ್ಪಂಗ ಕನ್ನೆ ಸಿಕ್ಕ ಸಿಗ್ತಾವ ನೋಡ್ರಿ, ಹುಡುಕ್ರಿ, ಸಿಕ್ಕ ಸಿಗ್ತಾವ.
ಅದೆಲ್ಲ ಬೇಕಾಗಿಲ್ಲ. ನಿಮ್ಮ ಹೆಣ್ಣು ಮಕ್ಕಳನ್ನ ನಾವು ನೋಡಿ ಹೋಕ್ಕೇವಿ ಅಷ್ಟೇ.
ಹೌದ್ ಬೇವಾ, ಇಲ್ಲಿ ಮನ್ಯಾನ ಹುಡುಗಿಯರ್ನ ನೋಡಿ ಹೋಗುನ. ಅಲ್ರಿ, ಇಷ್ಟು ದೂರ ಹೇಳಿ ಕರ್ಕೊಂಬಂದೇನ್ರಿ ಸರ್, ನೀವು ಹಿಂಗೆ ಮಾಡಿದ್ರೆ ಹೆಂಗ್ರಿ? ನಂದು ಬ್ರೋಕರ್ ಕೆಲಸನ ಹೊಕ್ಕೈತ್ರಿಪ್ಪ. ಅಲ್ರಿ, ಕನ್ನೆ ತೋರ್ಸೋದ್ರಾಗ ಏನೈತ್ರಿಪ್ಪ? ಹಾಂ, ಆಮೇಲೆ ಒಲ್ಲೆ ಅನ್ನೋದು ಬ್ಯಾಕ್ ಅನ್ನೋದು ಆಮೇಲೆ ಆಮೇಲೆ ಬಿಟ್ಟಿದ್ರಿ. ಈಗ ಮೊದಲು ಕನ್ನೆ ತೋರಿಸ್ರಿ ಸಾಕು. ತೂ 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 ತೂ, ಕನ್ನೆ ತೋರ್ಸೋದೇನ ಸಣ್ಣ ಹುಡುಗರು ಆಟ ಅನ್ಕೊಂಡೇನು? ಹಾಂ, ಅಲ್ಲ, ಈಗ ನಮಗ ಮನ್ಸಿಗೆ ಬರ್ವಲ್ವು ಹುಡುಗರು, ಇನ್ನು ನಮ್ಮ ಮಕ್ಕಳ ಮನ್ಸಿಗೆ ಬರ್ತಾವ? ಹಾಂ, ನಮ್ಮ ಮಕ್ಕಳನ್ನ ಆಟದ ಗೊಂಬೆನ ಬಂದವ್ರಿಗೆಲ್ಲ ತೋರ್ಸ್ಕೊಂತ ಕುಂದ್ರಾಕ? ನೋಡ್ಪಾ, ಕೆಲಸ ಪಕ್ಕ ಆಗ್ಬೇಕು ಅಂತಲ್ಲಷ್ಟ ನಾವು ಕೆಲಸ ಕೈ ಹಾಕ್ತೀವಿ. ಏನ ಹಿಂಗ ಆಗ್ಲಾರ್ದ ಕೆಲಸಕ್ಕೆಲ್ಲ ಕೈ ಹಾಕಂಗಿಲ್ಲ. ಸುಳ್ಳು, ಇದು ಆಗಂಗಿಲ್ಲ, ಇದು ಕೆಲಸ ಗೊತ್ತೈತಿ. ಬೇಡ ಬೇಡ ಏನ.
ನೋಡ್ರಿ ಬೀಗ್ರೆ, ಕಡ್ಡಿ ಮುರ್ದಂಗ ಮಾತಾಡಕ್ ಹೋಗ್ಬೇಡ್ರಿ ಏನು.
ಅಲ್ರಿ, ನೀವೇನ್ರಿ ಆಗ್ಲೇ ಬೀಗ್ರೆ ಬಿಜ್ರ ಅನ್ನತ್ತಿರಲ್ರಿ? ಯಾ ಬೀಗ್ರಿಲ್ಲ ಬಿಜ್ರಿಲ್ಲ, ನಾವಿನ್ನೂ ಬೀಗ್ರಾಗಿಲ್ಲ, ಆಗುದು ಇಲ್ಲ ಏನ್ರಿ?
ಹ್ಞೂ, ಆತ್ ತಗೋರಯ್ಯಪ್ಪ, ಆತ. ಏನು ಜಗತ್ತಿನಾಗ ಇಲ್ಲದ ನಿನ್ನ ಮಕ್ಕಳ ಸುಂದ್ರ್ಯಾರ ಏನಿಲ್ಲ ಜಗತ್ತಿನಾಗ? ಏನು ನಿನ್ನ ಮಕ್ಕಳಿಗಿಂತ ಸುಂದ್ರ್ಯಾರನ್ನ ತಂದು ಕಟ್ಟತೇನೆ ನನ್ನ ಮಕ್ಕಳಿಗೆ. ಏನು ಬರುವಂತೆ ಲಗ್ನಕ್ಕೆ ಬಂದು ಫ್ರೀಯಾಗಿ ಉಂಡೋಗುವಂತೆ ಏನು?
ಆತ್ ತಗೋರಿ, ಅಷ್ಟ ಮಾಡ್ತೀವಿ. ನಿಮ್ಮ ಮಕ್ಕಳಿಗೆ ಬೇರೆ ಕಡೆ ಕನ್ಯೆ ತೆಗೀರಿ, ಲಗ್ನ ಮಾಡ್ರಿ, ಲಗ್ನ ಕರೀರಿ, ಬಂದ್ ಹೋಕ್ಕೀವಿ ಆತ. ಅಂದ್ರೆ ಒಟ್ಟು ನೀವು ಕನ್ಯೆ ತೋರ್ಸೋರಲ್ಲ ಅನ್ನಂಗೆ ಆತ. ತೂ ತೂ ತೂ, ಎಷ್ಟು ಹೇಳ್ಬೇಕು ಮರ ನಿನಗೆ ಬ್ರೋಕರ್? ಬೇರೆ ಹುಡುಗರನ್ನ ತಂಬಾರು, ಈಗ ತೋರಿಸ್ತೇನೆ ಕನ್ಯೆ. ನೀ ಏನು ಮರ?
ಇಲ್ಲ ನೋಡ್ರಿ, ಕಣ್ಣೇ ತೋರಿಸ್ಲಿಲ್ಲ ಅಂದ್ರೆ ನೋಡ್ರಿ ಮತ್ತೆ ನಿಮ್ಮ ಮ್ಯಾಗ ಮತ್ತೆ ಕೇಸ ಹಾಕ್ತೇವೆ ನಾವು.
ಏನ್ರಿ ಕೇಸ್ ಹಾಕ್ತೀರಿ? ಏನಂತ ಹಾಕ್ತೀರಿ? ಕೇಸ್ ಹಾಕು ಪದ್ಧತಿ, ಅದ್ರದ್ದು ರೀತಿ ರಿವಾಜು, ಕಾನೂನು ಏನಾರು ಗೊತ್ತೈತಾ ನಿಮ್ಗೆ? ತಲೆ ಬುಡ.
ಹಾಂ, ಮತ್ತೆ ಮನೆ ಮಠ ಕರೆಸಿ ಹಿಂಗೆ ಅವಮಾನ ಮಾಡಿದ್ರೆ ಬಿಡ್ತಾರಂತ ಮಾಡಿರ ನಿಮ್ಮನೆ?
ನೋಡ್ರಿ, ನಾವು ಅವಮಾನ ಮಾಡಾಕತ್ತಿಲ್ಲ, ಸೀದಾ ಸಾದಾ ಹೇಳಾಕತ್ತೀವಿ ನಿಮಗೆ. ನೇರ ನೇರ ಅವಮಾನ ಮಾಡಿಲ್ರಿ ನಾವು. ಅದಕ್ಕೆ ಹೇಳಾಕತ್ತೀವಿ, ಸುಳ್ಳ ನಾ ನಮ್ಮ ಮಕ್ಕಳ ಕಡೆಯಿಂದ ಅವಮಾನ ಮಾಡಿಸ್ಕೊಳ್ಳೋದು ಬ್ಯಾಡ ಅಂತ ಹೇಳಿ ನಾವು ಸೂಕ್ಷ್ಮ ರೀತಿಯಿಂದ ಹೇಳಾಕತ್ತೀವಿ. ಆಮೇಲೆ ನಮ್ಮ ಮಕ್ಕಳನ್ನ ತೋರಿಸಿ ನಮ್ಮ ಮಕ್ಕಳು ಬಾಯಿಗೆ ಬಂದಂಗೆ ಮಾತಾಡಿ ಅದು ಐತಲ್ಲ, ಅದು ದೊಡ್ಡ ಅವಮಾನ. ಅದನ್ನ ಹೇಳಾಕತ್ತೇನ್ರಿ ನಿಮ್ಗೆ.
ಏನು ಜಗತ್ನಾಗಿಲ್ಲ ಸುಂದರ ಯಾರದಾರ ನಿನ್ನ ಮಕ್ಕಳು? ನೋಡೋಣ ಸರಿ, ಹೆಂಗದಾರ ನೋಡೋಣ, ಕರೆಸ್ಲಿಲ್ಲ.
ಇಲ್ಲ ಇಲ್ರಿ, ನಾ ಕರ್ಸಂಗಿಲ್ರಿ.
ಓಯ್, ಹೇಳ್ತೇನೆ ಇಲ್ಲಪ್ಪ ನೀನೆ ಹೇಳ ಪಟ್ಟಣ, ಕಣ್ಣೆ ನೋಡ್ಕೊಂಡು ಹೋಗ್ತೇನವ.
ಅಣ್ಣಾರ, ಒಮ್ಮೆ ತೋರಿಸ್ರಿಪ್ಪ, ನಾವು ಹೋಗ್ಬಿಡ್ತೇವೆ. ಸುಳ್ಳ ಇವ್ರು ಭಾಳ ಇದು ಅದಾರ, ಒಮ್ಮೆ ತೋರ್ಸುವಂಗೆ ತೋರಿಸ್ರಿ ಅಷ್ಟೇ, ಆಮೇಲೆ ಹೊರಟೋಗ್ಬಿಡ್ತೇವ್ರಿ ನಾವು. ಏನು ಮಾಡೋಣ? ಏನು ಇಪ್ಪಿ ಜಿಡ್ಡು ಗಂಟು ಬಿದ್ದಂಗೆ ಬಿದ್ದ ಒಮರ ಇವು.
ಹ್ಞೂ ರೀ, ಒಮ್ಮೆ ಹೇಳಿದ್ರೆ ತಿಳ್ಕೊಳವಲ್ವಲ್ಲ ಇವು. ಬಾಯಿಗೆ ಬಂದಿದ್ದ ಮಾತಾಡ್ಕೊಂತ ನಿಂತಾವು. ಅಲ್ಲ, ಎಷ್ಟು ಧೈರ್ಯ ನಮ್ಮ ಮನೆಗೆ ಬಂದು ಎಷ್ಟು ಹಾರಾಡ್ತಾವ ನೋಡಿ ನನ್ನ ಮಗಳು. ಹಾಂ ಮುದುಕಿ. ಹಲೋ, ಯಾರಿಗನ್ನಕತ್ತೀವ ಮುದುಕಿ ಅಂತೇಳಿ? ನಿನಗವ, ನೀನ ಮುದುಕಿ ಅನ್ನಕತ್ತೀನಿ. ತಲ್ಯಾನ್ ಕೂದ್ಲ ನೋಡ್ಕೊ, ಬೆಳಾಗ ಬೆಳ್ಳಗ ಹುಡುಕಿದ್ರೆ ಒಂದು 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 ಕಡೆ ಕೂದ್ಲು ಕಾಣುವಲ್ವು. ಮತ್ತೆ ಮುತ್ತಾನ ಮುದುಕರಿಗೆ ಹಂಗಾಗಿರ್ತಾವ ಕೂದ್ಲ, ಬಿಳೇ ಕೂದ್ಲ. ನನಗೆ ಮುದುಕಿ ಅಂತ ಅವಮಾನ ಮಾಡ್ತೀಯ ನೀನು? ಹ್ಞೂ, ಮತ್ತೆ ನಮ್ಮ ಮನೆಗೆ ಬಂದು ನಮಗೆ ಟಬರ್ ಮಾಡಕತ್ತಿಲ್ಲ. ಸುಮ್ಮನೆ ಹೋಗಂದ್ರೆ ಹೋಗ್ತಾ ಇರ್ಬೇಕು. ಮತ್ತೆ ಕಣ್ಣೆ ತೋರಿಸು, ಅದನ್ನ ಮಾಡು, ಇದನ್ನ ಮಾಡು, ಅದೆಲ್ಲ ಆಗಂಗಿಲ್ವಾ? ನಡಿತಕ್ಕದ್ದೆ. ಆತ್ ತಗೋ, ಬೇಕಾಗಿಲ್ಲ ನಿಮ್ಮ ಕಣ್ಣೇನು ಬೇಡ, ನೀವು ಬೇಡ. ಆತ ನಡ್ರಿ ಮಕ್ಳ, ನಿಮಕ್ಕಿಂತ ಇಕ್ಕರ್ಕಿಂತ ಮಸ್ತ್ ಸೂಪರ್ ಡೂಪರ್ ಹುಡುಗಿಯರ ಐಶ್ವರ್ಯ ರೈ ಅಂತಾರ ನಾ ತಂದ ನಿಮಗೆ ಲಗ್ನ ಮಾಡ್ತೀನಿ ನಡ್ರಿ. ಚಾಲೆಂಜ್ ಇದೆ, ಚಾಲೆಂಜ್.
ಯಾವ ಬೇ ಇಲ್ಲಿ ಕನ್ಯೆ ನೋಡೋಗುನ್ ಬೇ. ಅವ್ರ ಅವ್ವನ ಹಿಂಗ ಕೆಂಪ್ ಕೆಂಪು ಟಮಾಟಿ ಹಣ್ಣು ಇದ್ದಂಗೆ ಅದಾಳ ಅಂದ್ರೆ ಮಕ್ಳು ಹೆಂಗಿರ್ಬಾರ್ದು?
ಇವ್ವಾ, ನನಗೆ ಕೆಂಪು ಕೆಂಪು ಟಮಾಟಿ ಹಣ್ಣು ಅನ್ನಕತ್ತಾರಲ್ಲ ಇವ ಇವ. ಅಯ್ಯೋ ನೋಡ್ರಿ ಇಲ್ಲಿ, ಆ ಹುಡುಗರು ಇವ ನನಗೆ ಎಷ್ಟು ಹೊಗಳಕತ್ತಾವ್ರಿಪ್ಪ. ನೋಡ್ರಿ ನೋಡ್ರಿ ಇಲ್ಲಿ.
ಏ, ಬಾಯಿ ಮುಚ್ಕೊಂಡು ನಿಂದ್ರೆ. ನೋಡ್ರಿ ಅಕ್ಕಾರ, ಏನ್ರಿ ನಿಮ್ಮ ಮಕ್ಳು ಬಾಯಿ ಬಂದಿದ್ ಮಾತಾಡ್ತಾರಲ್ಲ ನಮ್ಮ ಹೆಂಡತಿಗೆ?
ಆ ಇಲ್ಪ, ಅದೇ ಏನೇ ಅನ್ನಕ್ಕೆ ಹೋಗಿ ಏನ ಅಂದ್ರೆ ತಗೋ.
ಅಲ್ಲ, ಇಷ್ಟು ವಯಸ್ಸಾದವ್ರಿಗೆ ಬಿಡುವಲ್ರಿ, ಇನ್ನು ನನ್ನ ಮಕ್ಕಳನ್ನ ಬಿಡ್ತಾರ ಇವ್ರು? ತು ತು ತು, ಕ್ಯಾರೆಕ್ಟರ್ ಉಪಯೋಗ ಇಲ್ಲ ಅಂತತಿ. ಬೇಡ ಬೇಡ, ನಡ್ರಿ, ಮೊದಲು ಜಾಗ ಖಾಲಿ ಮಾಡ್ರಿ ನೀವು.
ಅಯ್ಯ ಆತ್ ತಗೋರಪ್ಪ, ಓಕೆ ತಗೋ. ಏನು ದೊಡ್ಡ ಮಣತ್ಯಾ ನನ್ನರಂಗೆ ಹೇಳಕತ್ತಾನೆ. ಓಯ್ ನಡ್ರಿ, ನಿಮ್ಮ ನಿಮ್ಮ ನಡ್ರಿ. ಮತ್ತೆ ಬಾಯಿ ಬಂದಿದ್ದು ಮಾತಾಡ್ಕೊಂತ ನಿಂತಿರ ಇಲ್ಲಿ ಅವಮಾನ ಮಾಡ್ಸಕ. ನಡ್ರಿ.
ನಡ್ರಿ ಹೋಗು ನಂಗಂದ್ರೆ. ನನ್ನ ಹೆಂಡತಿಗೆ ಟಮಾಟಿ ಹಣ್ಣು, ಕೆಂಪು ಕೆಂಪು ಟಮಾಟಿ ಹಣ್ಣು ಅಂತಾನೆ. ಎಷ್ಟಿದ್ದ ನಿಮ್ಮ ಮಗ ಅಂತೀನಿ ನಾನು.
<laughs> ವಾ, ಎಷ್ಟು ಹೊಗಳಕತ್ತಿದ್ರಿಪ್ಪ ನನಗೆ ಅವ್ರು. <laughs> ವಾ ಅಗ್ಗ.
ಬಾಯಿ ಮುಸ್ತೇನ ಕೊಡ್ಲೇ ಆಡು, ನಡಿ ಒಳಗೆ.
ನಿಮ್ದೊಂದು ಯಾವಾಗ ನೋಡಿದ್ರು ನನ್ನ ನೋಡಿದ್ರೆ ಜೆಲಸಿ.